ಈಗ ಟೈಮ್ ಅಂತೂ ನೋಡ್ರಿ 7 ಆಗ್ಯದ. ನಮ್ಮ ಎಲ್ಲೂ ಅಂತೂ ಕುರಿಗಳ ಕಸಂದೆಲ್ಲ ಕಸ ಕಸ ಹೊಡ್ಲಿಕತ್ತಾನ್ರಿ ಕುರಿಗಳ ಕಾಲಂದು. ಮುತ್ತಿ ಅಂತೂ ಪೂಜೆ ಮಾಡುತ್ತಾರಿ. ನಮ್ಮ ಕಾವು ಅಂತೂ ಬಟ್ಟೆ ಒಗಿಲಿಕತ್ತಾಳ್ರಿ ಇವತ್ತು. ಮುಂಜಾನೆ ಅಂತೂ ದೊಡನೆ ಒಗಿಲಿಕತ್ತಾಳ ಬಟ್ಟೆ. ನಮ್ಮ ಚೆನ್ನಮ್ಮಕ್ಕ ಅಂತೂ ಇನ್ನ ಕೂಗಲ್ ಕೊಳ ಹಾಕೊಂಡು ಕೂತಾಳ್ರಿ. ನಾ ತಲೆ ಹಿಕ್ವಾಗ ಹಿಕ್ಕೋ ಹಿಕ್ಕೋ ಅಲ್ಲಗತ್ತಾಳ. ಅವ್ರಿಗೆ ನಾ ಹಿಕ್ಕಲಾಗ್ಯಾರ ಯಾರು. ನಾನು ನಾ ಇಷ್ಟ ರೊಟ್ಟಿ ಮಾಡ್ಬೇಕ್ರಿ ಇವತ್ತು. ಇವತ್ತಿನ ನಾಳೆಗೆ ಎಲ್ಲರೂ ಊರಿಗೆ ಹೋಗೋರ ರೀ, ಹಾಗಾಗಿ ಇನ್ನು ಬಜಾರ್ದಾಗ ಹೋಗ್ಬೇಕು. ಎಲ್ಲ ಅದು ತೋತೀನಿ ಇದು ತೋತೀನಿ ಎಲ್ಲ ತರ್ನ ಅವರು ನಾ ಬಳಿಯೋದು ಏನೂ ಉಟ್ಕೊಂಡಿಲ್ಲ ರೀ. ಹಾಗಾಗಿ ಇವತ್ತು ಸ್ವಲ್ಪ ದೊಡ್ಡನೆ ಬಜಾರ್ದಾಗ ಹೋಗ್ಬೇಕಂತೇಳಿ ಅಂದ್ಕೊಂಡಿವಿ. ಇನ್ನು ಇದಿಷ್ಟು ರೊಟ್ಟಿ ಮಾಡ್ಬೇಕ್ರಿ. ಭಾಳ ಏನು ಮಾಡತ್ತಿಲ್ಲ ರೊಟ್ಟಿ, ಸುಮ್ಮ ಥೋಡೆ ಮಾಡತ್ತಿದ.
ನೋಡಿಲ್ಲ. ನೋಡಿಲ್ಲ.
ಏನ್ ಆಡ್ತಾನತ್ತ?
ಈಗ ರೊಟ್ಟಿ ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ನಮ್ಮ ಜಟ್ಟು ಅಂತೂ ನೋಡ್ರಿ ಹಂಗೆ, ನಮ್ಮ ಜಟ್ಟು ಅಂತೂ ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡತ್ತಾನ. ನಮ್ಮ ಬೋರು ಡ್ಯಾನ್ಸ್ ಮಾಡ್ಸತ್ತಾಳ್ರಿ, ಅವ್ನು ಡ್ಯಾನ್ಸ್ ಮಾಡತ್ತಾನ. ಜಟ್ಟುಗಂತೂ ಡ್ಯಾನ್ಸ್ ಮಾಡೋದಂತೂ ಭಾಳ ಕಾಯಸದ ರೀ. ಹಂಗಾಗಿ ನಮ್ಮ ಬೋರಮ್ಮಕ್ಕ ಒಬ್ಬಾಕಿ ಅಳಲ್ರಿ ಅವ್ರಿಗೆ ಅವನಿಗೆ ಡ್ಯಾನ್ಸ್ ಮಾಡ್ಸೋಕಿ.
ಚಂದ ಮಾಡ.
ಈಗ ಎಲ್ಲ ಬಜಾರ್ದಾಗ ಹೋಗ್ಲಿಕ್ಕೆ ಎಲ್ಲರೂ ತಯಾರು ಆಗ್ಲಿಕತ್ತಾರ ರೀ. ನಾ ಬಜಾರ್ದಾಗ ಹೋಗ್ಬೇಕು. ಹೊತ್ತಿ ಆಗಿದ್ರೆ ನಮ್ಗೆ ಹೋಗ್ಬೇಕಂದ್ರೆ ಈಗ ಸದ್ಯ 12 ಮ್ಯಾಲ ಆಗ್ಯದ ರೀ ಟೈಮ್ ಅಂತೂ.
ಇದು ಇದು ಬುಟ್ಟಿ ಅಲ್ಲಿ.
ಹೋಗ್ಬೇಕ್ರಿ. ನಾ ಇನ್ನು ತಲೆ ಅದು ಯಾರೂ ಹಿಕ್ಕೊಂಡಿಲ್ಲ ಅಂದ್ರೆ ಎಲ್ಲ ಉಟ್ಕೊಂಡು ರೆಡಿ ಆಗ್ಯಾರ ಬಟ್ಟೆ ಉಟ್ಕೊಂಡು. ಆದ್ರೆ ಇನ್ನು ತಲೆ ಅದು ಯಾರೂ ಹಿಕ್ಕೊಂಡಿಲ್ಲ ರೀ. ತಲೆ ಅದು ಹಿಕ್ಕೊಂಡು ಅದು ಹೋಗ್ಬೇಕ್ರಿ. ನಾ ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ ಮನ್ಯಾಗ, ಹಾಗಾಗಿ ಒಂದು ಸ್ವಲ್ಪ ನಮ್ಗೆ ಅವಿ ಹೋಗ್ಲಿಕ್ಕೂ ಲೇಟ್ ಆಯ್ತು ಇವತ್ತು.
ಎಂತ ಕಾಲ್ ಹೊರಗೆ ಹಳದಿ ಬಿಟ್ಟಿಲ್ಲ, ಹೊರಗೆ ಹೊರಗೆ.
ನಮ್ಮ ಕಾವು ಅಂತೂ ತಲೆ ಇಕ್ಕೊಳಗತ್ತಾಳ್ರಿ ಈಗ. ಒಂದಿಷ್ಟು ಕಡ್ಡಿ ರೊಟ್ಟಿ ಭಾಳ ಇದ್ದವು ರೀ, ಹಾಗಾಗಿ ಒಂದು ಸ್ವಲ್ಪ ಬುಟ್ಟೆ ಹಾಕಿ ಗಾಳಿಗೆ ಇಟ್ಟಿದ್ದ ಮನೆಗೆ ನೆರಳಾಗ.
ಜಟ್ಟಪ್ಪ ಏನಂತ ಸಿಕ್ಕೋರಿಗೆ ಬರೀ ಹೊಡೆ.
ನಮ್ಮ ಜಟ್ಟು ನಮ್ಮ ಕಾವೇರಿ ಅಂತೂ ಭಾಳ ಹೊಡೆದಾಡ್ತಾರೆ ರೀ. ಯಾಕಂದ್ರೆ ನಮ್ಮ ಜಟ್ಟು ಅಂತೂ ಒಟ್ಟ ಸುಮ್ಮನೆ ಕುಂದ್ರಂಗಿಲ್ಲ ರೀ, ಹೋಗಾನ ಹೊಡಿತಾನ ಅವ್ರಿಗೆ. ಅಷ್ಟು ದೊಡ್ಡವ್ರ ಅಂದ್ರೂ ಹೊಡೆಯೋದೇ ಮಾಡ್ತಾನೆ ರೀ. ನಮ್ಮ ಚೆನ್ನಮ್ಮಕ್ಕಗಂತೂ ನಮ್ಮ ಬೋರು ತಲೆ ಹಿಕ್ಕೊಳಕತ್ತಾಳ್ರಿ. ಬೋರು ಅಂತೂ ಹಿಕ್ಕೊಂಡಾಳ ಈಗ, ಕಾವೇರಿ ಹಿಕ್ಕೊಂಡಾಳ, ಬೋರು ಹಿಕ್ಕೊಂಡಾಳ. ನಮ್ಮ ಚೆನ್ನಮ್ಮಗ ಬೋರಮ್ಮಕ್ಕ ಹಿಕ್ಲಿಕತ್ತಾಳ್ರಿ ತಲೆ.
ಜಾತ್ರೆಗೆ ಹೋಗಕ್ಕೆ ರೆಡಿ ಆಗ್ಲತ್ತೀರಿ ಏನು? ಹೋಗಿ ಬಂದಿರಿ ಜಾತ್ರೆಗೆ? ನಡ್ರಿ ಹೋಗಮ್. ಹ್ಞೂ.
ಒಂದು ಇದು ತಂಬ.
ಏನು?
ಚೆನ್ನಾಗಿಲ್ಲ.
ಹ್ಞೂ, ಚಂದ ಇಕ್ಕಿದಿ. ನೀನು ಮನಗಂಡು ಇಕ್ಕೊಂಡಿದ್ದಿ, ನೀನು ಮನಗಂಡು ಇಕ್ಕೊಂಡಿದ್ದಿ.
ಹೋಗಿದ್ದು ತಮ್ಮ ಅಲ್ಲಿ ಬಟಾಣಿ ಇಟ್ಟಿ ನೋಡಿದ್ರು.
ಮರಿಗಳು ಬಿಟ್ಟು ಖುಲ್ಲಾ ಆ ಬಲಿ ಚಂದ ಕಟ್ಟವು.
ಎಲ್ರು ಆರಾಮಿದ್ರಿ? 9 ಗಂಟೆನೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಎಲ್ಲ ಮನೆ ಕೆಲಸ ಅಂತೂ ರೊಟ್ಟಿ ಎಲ್ಲ ಆಗ್ಯಾದ್ರಿ. ಈಗ ಇವರು ಇಬ್ರು ನಾಳೆಗೆ ಊರಿಗೆ ಹೋಗಾರ ರೀ. ಕಾವುನು ನಾಳೆಗೆ ಹೋತಾಳ, ಕಾವೇರಿನು ನಾಳೆಗೆ ಹೋತಾಳ. ನಮ್ಮ ಬೋರುನು ನಾಳೆಗೆ ಊರಿಗೆ ಹೋತಾಳ್ರಿ. ಆಕಿ ನಮ್ಮ ಸಣ್ಣವರು ಯಾವುದೋ ಊರಿಗೆ ಅವ್ರಿಗೆ ಆ ಕಡೆ ದೂರ ಕೆಲ್ಸದ ಮೇಲೆ ಹೋಗ್ಯಾರ್ರಿ ನಮ್ಮ ಸಣ್ಣವ್ರು ಭೀ. ಹಂಗಾಗಿ ಅಲ್ಲಿಗೆ ನಮ್ಮ ಬೋರು ಹೋಗ್ಯಾಕಳ ಈಗ. ಹಂಗಾಗಿ ನಾಳೆ ಊರಿಗೆ ಹೋಗ್ತಾರ ಅಂತೇಳಿ ನಿನ್ನಂತೂ ಜಾತ್ರೆ ಐತಲ್ರಿ. ಇವತ್ತ ಒಂದ್ ಸ್ವಲ್ಪ ಜಾತ್ರೆ ನಡೆದಿದ್ದೇವ್ರಿ. ಏನೇನ್ ತಗೋತಾರ ಅಂತ ಹೇಳಿ ಬಳಿ ಅದು ಇಟ್ಕೊಳಕ ಬಳಿ ಅದು ಇಟ್ಕೋತಾರ್ರಿ ಬೋರು ನಮ್ಮ ಕಾವು. ಹಂಗಾಗಿ ಜಾತ್ರೆ ನಡೆದಿದ್ದೇವ್ರಿ ಎಲ್ಲರೂ. ನಮ್ಮ ಬೋರು, ನಾ, ನಮ್ಮ ಚೆನ್ನಮ್ಮಕ್ಕ, ಜಟ್ಟು ಎಲ್ಲರೂ ನಡೆದಿದ್ದಾರೆ ಜಾತ್ರೆಗಿನ. ನಡಿ. ಬಿಡು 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 ಬಿಡು.
ಯಾಕಿನ್ ತಗೊಳ.
ಹಾಕೋ ಹಾಕೋ, ಚಪ್ಪಲ್ ಹಾಕೋತೇನೋ? ಅಲ್ಲಿ ಎಲ್ಲಿ ಬಿಡ್ತಿ?
ಚಪ್ಪಲ್ ಎಲ್ಲಿ ಬಿಡು?
ಹಾಕೊಂಡಿದ್ದಲ್ ಸ್ಯಾಂಡೋಲ.
ಎಲ್ಲಿ ಇಲ್ಲೇ ಬಿಡ್ಲಿ?
ಕಾವೇರಿ ಕಾವೇರಿ ಸರಿ.
ಇಲ್ಲ ಕಳಿಲಿ.
ಕಳಿ. ಉಟ್ಕೋತೇನು? ಬಳಿ ಉಟ್ಕಲ್ಲ. ಕೈ ತುಂಬ ಹೊಡಸ್ತಾ ನೋಡಿ. ಇದು ನನ್ನ ಬಂಗಾರ ಎದಕ್ ಬರ್ತದೆ ಇದು ಜಾತ್ರೆ ಸುಮ್ಮ? ಇದಕ್ಕಿಲ್ಲ ಬಿಟ್ಟು ನೋಡ್ರಿ, ಮನೆ ಮೇಲೆ ಇರ್ತದೆ ಇದು. ನೀ ಇರ್ತೀಪ?
ನಾಯಿ ನೀನು ಕೈ ಕಾತ್ ಮನೆ ಕೈ ಕಾತ್ ಕುಂದ್ರಿ.
ಆ ನಾಯಿ ನೀ ಮನೆ ಕೈ ಕೊತ್ ಕುಂದ್ರಿ ಇಲ್ಲೇ. ಸರಿ ಈಗ.
ಹಾಯ್ ಜಟ್ಟು, ಹಾಯ್ ನಾ ಜಟ್ಟಿಂಗ್ ರಾಯ.
ಬಿಡ್ತಾರ. ಇದ್ರಾಗ ಏನ್ ತೊಗೊಂಡಿದಿ? ಏನೇನ್ ತೊಗೊಂಡಿದಿ? ತೊಗೊಂಡಿದಿ?
ಅದ್ರಾಗ ರೊಕ್ಕದ ಪರಸ ಮತ್.
ಯಾರ್ ನಿಂದೆ ಪರ್ಸ?
ಹ್ಞೂ.
ಆಕಿನ್ ಪರ್ಸ್ ಬಿಡು.
ನಂದಿಲ್ಲ, ಆಕ ನಿಂದದ ಅದು ಪರಸ.
ನಡಿ ನಡಿ, ಲೈಟ್ ತೆಗಿಬೇಕು.
ಚೆನ್ನ ಮುಂದೆ ಒಂದು ಪರಸಿಲ್ಲ. ಎಲ್ಲಿ ಆಕಿಂದು? ಕಾಕಿ.
ಅದಕ್ಕೆ ಕೊಡ. ಯಾರು ಹೊಡೆದ್ರು? ಯಾಕ ಬರ ಅದೇ ಕೊಡ್ದಿ?
ಹಾ, ಯಾಕೆ ಹೊಡಿಬೇಕು?
ಆಕೆ ಅಕ್ಕ ಯಾಕೆ ಹೊಡಿಬೇಕಪ್ಪ ನೀನು?
ಮುಂಜಾನೆ ಹಿಡ್ದ ಸಟ ಸಟ ಹೊಡ್ಲಿಕ್ಕೆ ತಾನೆ ಎಡ ಮುಂದೆ ಚೆನ್ನಾಗ ನನಗ.
ಆಕಿ ಹೊಡ್ಯಾರ ನಡಿ. ಸರಿ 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 ಬಿಡು. ನೀವು ಅಲ್ಲಿ ಹಾಡಕ್ ಬಂದಾಗ ಬಾರೋ. ನಿನಗಿನ ಹುಡುಗುಡಲೆಪ್ಪ.
ನಡ್ರಿ ಹೋಗಮ್ ಜಾತ್ರಾಗ. ನಾಯ್ಕು ಹೆಂಗ್ ಜಾತ್ರಾಗ ಹೋಗಮ್ಮ. ಹೇಳಕ್ಕೆ ಹೀಗೆ. ಕಟ್ಟಿಗೆ ತಗೋ ಅವ್ನ ಬಿಡು. ಬರೀ ಸಟ ಸಟ ಹೊಡೆದೇ ಮಾಡ್ತಾನ.
ಅವನಿಗೆ ಅಲ್ಲೇ ಸಂತೆ ಯಾರಿಗಾರು ಕೊಟ್ಟು ಬರೋಣ ನಡಿ.
ರೊಕ್ಕ ಬರ್ಬೇಕು ನಮಗ.
ಅವನಿಗೆ ಮಾರಿದ್ರ ನೋಡಲ್ಲೇ ನೀನು ಸಂತೆ.
ನಡಿತಿಲ್ಲ.
ಬಾ.
ಹ್ಯಾಂಗ್ ಹೊಡಿತೀರ ಅಂದ್ರೆ ತಿಳಿತದಿಲ್ಲ ಹೆಂಗೆ?
ಬರ್ತೀವಲ್ ಜಟ್ಟು.
ಹೊಡೆದು ಒಂದೆರಡು ತಿಳಿದಿಲ್ಲ.
ಈಗ ಎಲ್ಲರೂ ಅಂತೂ ನಡೆದಿದ್ದೇವ್ರಿ ಜಾತ್ರೆಗ. ಕಾವೇರಿ ಅಂತೂ ಅವ್ರ ಗೆಳತಿ ಕೂಡ ಮುಂದೆ ಹೋಗ್ಯಾಳ. ನಾವೇ ನಾಲ್ಕು ಮಂದಿ ನಡೆದಿದ್ದೆವು. ಒಂದು ಸ್ವಲ್ಪ ಗೀಗಿ ಪದ ಚಾಲು ಆಗ್ಯಾವ್ರಿ, ಹಂಗಾಗಿ ಗೀಗಿ ಪದ ಕೇಳಕ್ ಬಂದಿದ್ದೆವು. ಇನ್ನ ಸಂತಿ ಮಾಡಿಲ್ರಿ ಏನು. ಬಳಿ ಉಟ್ಕೋಬೇಕಂತೇಳಿ ಬಂದಿದ್ದೇವ್ರಿ. ಮೊದಲ ಮಂದಿ ಅಂತೂ ಭಾಳ ಗರ್ದಿ ಅದ.
ಏನ್ ತೋತಿ ಇಲ್ಲಿ? ಏನವ ತೋತಿ?
ನಮ್ಮ ಬೋರು ಏನೇನು ಎಲ್ಲ ತಲೆ ಹಾಕೊಳ್ಳೋ ಹೂವು ಅದನ್ನ ಹಂಗೆ ತೊಳಗತ್ತಾಳ್ರಿ. ನಾ ಒಂದು ಪರ್ಸ್ ತೊಗೋತೀನಿ ಅಂದಾಳ, ಬಳಿ ತೊಳತಾಳ್ರಿ ಅವ್ರ ಅಕ್ಕಗ ಆಕಿಗೆ. ನಮ್ಮ ಚೆನ್ನಮ್ಮಕ್ಕಗೆ ಒಂದು ಜೋಡ, ಮೂರು ಮಂದಿಗೆ ಒಂದೊಂದು ಸೆಟ್ ತೊಗೊಂಡಾರ್ರಿ. ಇನ್ನ ಏನೇನು ತೊಗೋತಾರೆ ಇನ್ನ ಬಜಾರ್ದಾಗ ಎಲ್ಲ ಹುಡ್ಕೋದ್ರಾಗ್ಯಾರ ಇನ್ನ. ನಮ್ಮ ಚೆನ್ನಮ್ಮಕ್ಕ ಅಂತೂ ಗೋಟ್ ಹಿಡ್ದಾಳ ನೋಡ್ರಿ ಕೈಯಾಗ. ಆದ್ರ ಕೈಯಾಗ ಬಿ ಈಗ ಸದ್ದ ಅಂಥವೆ ಅಂದ್ರು ಮತ್ತು ಅಂಥವೇ ತೊಗೊಳಕತ್ತಾಳ್ರಿ, ಅವೇ ತೊಗೋತೀನಿ ಅಂದಾಳ. ಎಲ್ಲ ಬಜಾರ್ ಮಾಡೋದಂತೂ ಆಗ್ಯದ್ರಿ. ಈಗ ಒಂದಿಷ್ಟು ಫಳಾರ್ ತೊಗೋಬೇಕಲ್ಲಗತ್ತೀನಿ. ಅಲ್ಲಿ ಅದಕ್ಕಲ್ಗೆ ಫಳಾರ್ ಬಲ್ಯಕ್ಕೆ ಬಂದಿದ್ದೆ. ಒಂದಿಷ್ಟು ಬೆಣ್ಣೆ ಬತ್ತಾಸ ಖಾರ ತೊಗೊಂಡು ಹೋಗ್ಬೇಕಲ್ಲತ್ತೀನಿ.
ಬಿಡು ನಡೀನಾ.
ನಮ್ಮ ಸಮೂಹ ಅಂತೂ ಜಾತ್ರೆಗೆ ಬರ್ಬೇಕು ಅನ್ಕೊಂಡಿದ್ರಿ, ಆದ್ರೆ ಬರೋದಂತೂ ಆಲಿಲ್ಲ ಅವ್ರಿಗೆ. ಹಾಗಾಗಿ ಒಂದು ಗಾಡಿ ಇಬ್ರಿಗೆ ಒಂದೊಂದು ಗಾಡಿ ತೊಗೊಳಕತ್ತೀನಿ ರೀ. ನಮ್ಮ ಜಟ್ಟುಗ ಸಮ್ಮಗ ಒಂದು ಅದೇ ಟ್ಯಾಕ್ಟ್ರ್ ತೊಗೊಳತ್ತೀನಿ. ಮತ್ತೆ ಯಾವಾಗಾರೆ ಬಂದಾಕರ ಒಯ್ತಾನಂತೇಳಿ ತೊಗೋಬೇಕು ಅನ್ಕೊಂಡು ತೊಗೊಳತ್ತೀನಿ ರೀ. ಬೋರಮ್ಮ ಅಂತೂ ಜಂಪಿಂಗ್ ಆಡ್ತೀನಿ ಅಕ್ಕ ಅಂತೇಳಿ ನನಗೆ ಇಲ್ಲೇ ನಿಂದಿರ್ಸಿ ಜಂಪಿಂಗ್ ಆಡಕತ್ತಾಳ್ರಿ ಒಂದು ಸತಿ. ನಮ್ಮ ಬೋರು ಅಂತೂ ನೋಡ್ರಿ ಏನೇನು ತಂದಾಳೆ ಏನೋ ಬಿಚ್ಚಿ ತೋರಿಸ್ತೀನಿ ಅಂತೇಳಿ ಎಲ್ಲ ತೆಗಿಲಿಕತ್ತಾಳ.
ಏನೇನ್ ತಗೊಂಡಿ ಒಬ್ಬರು ಜಾತ್ರೆಗ?
ಚೆನ್ನಮ್ಮಕ್ಕ ಹಂಗೆ ಕುಂತಾಳಲ್ಲ ಯಾಕೆ?
ದೋಸ್ತಿ.
ಹ್ಞೂ.
ಚಿಕ್ಲಿ ಪ್ಯಾಕೆಟ್.
<laughs> ಲಿಪ್ಟಿಕ್ ಒಂದು ಮಾತಾ.
ಕಾಲೋನಿ.
ಅದು ಯಾರಿಗೆ?
ನಮ್ಮ ಶಾಣಪ್ಪ. ಇದು ನಮ್ಮ ಶಾಣಪ್ಪಗ. ಇದು ನಮ್ಮ ಮಗಾಗ.
ನಿಮ್ಮ ಅಕ್ಕಗ?
ಇದನ್ನು ನಮ್ಮ ಅಕ್ಕಗೆ. ಇದನ್ನು ನಮ್ಮ ಅಕ್ಕ.
ನಿಮ್ಮ ಅಕ್ಕಗ ವಯಸ್ಸು ನಿನಗೆ ಸನ. ಚೆನ್ನಮ್ಮಕ್ಕನಂತ ಅನ್ಕೊಳ್ಳಂದು.
ಆಕಿನ ಕಲರ್ ಕಲರ್ ನನ್ಗೆ.
ಚಂದ ಕೊಳ್ಳಂದು.
ಇಲ್ಲ, ಬಿಂದುಲು.
ಬಿಂದುಲಿ ಬಂದದ.
ಬಿಂದುಲಿ ಕಳ್ಳನು ಮತ್ತು ಕಿವ್ಯಾನ. ಇದೊಂದು ನಗರ್ ಪಾಲಿಸದ.
ಗುಣ ಯಾವ?
ಲಿಪ್ಟಿಕ್.
ಚಂದ ವಾದ ಬರು. ಇದ್ರ ಹಬ್ಬಲ್ ಚಂದಲ್ಲ.
ಇಲ್ಲ.
ನಿಮ್ಮ ಅಕ್ಕಗೆ ತೊಗೊಂಡಿದ್ದೆ, ನಿಂಗೆ ತೊಗೊಂಡಿದ್ದಿ? ನಿಮ್ಮ ಅಕ್ಕಗ, ನಿಂಗ? ಚಂದ ಆತು. ನಮ್ಮ ಬೋರು ನೋಡ್ರಿ, ಸಂತ್ಯಾಗ ಏನೇನೆಲ್ಲ ತೊಗೊಂಡಾಳ. ಅವ್ರ ಅಕ್ಕಗ, ಅವ್ರ ತಮ್ಮಗ ಎಲ್ಲ ತೊಗೊಂಡಾಳ್ರಿ. ಏನ ಕೈಯಾಗ ಕಟ್ಟಾವು ಎಲ್ಲ, ರಬ್ಬಲ್ ಅದೆಲ್ಲ ತೊಗೊಂಡಾಳ. ಇದೊಂದು ಜಟ್ಟುಗ ಒಂದು ಸಮ್ಮುಗ ಟ್ಯಾಕ್ಟರ್ ತಂದಿದ್ರಿ.
ಟ್ಯಾಕ್ಟರ್ ತಂದಿ.
ಗೌಡು ಆಡ್ಲಾಗತ್ತಾನ. ನಮ್ಮ ಜಟ್ಟು ಅಂತೂ ಫಳಾರ್ ತಿಲ್ಲಗತ್ತಾನ್ರಿ ಈಗ.
ಆ ಡಂಬಡಿದ್ರೆ ಯಾರು ಉಣ್ಬೇಕ ರೊಟ್ಟಿ.
ಬುಡಕ ಹೋದ ಕೇಳ್ತೀವಿ ಎಬ್ಬಸ್ತಿ.
ಇದು ತಳಗಾಗ್ಯದ ನಿನ್ ಕಣ್ಣಿಗೆ.
ನೋಡಕ್ಕಿ ಎಷ್ಟು ಚಂದ ಮಾಡ್ಯಾಳ ಪಾಪಳಾಗ್ಯದ ರೊಟ್ಟಿ ನೋಡು.
ಏ ಪೆಂಡಿ ಅದು.
ಒಯ್ಯ ಮುತ್ತೆ ಕೊಡು ಚೆನ್ನು. ಇವತ್ತ ಸಂಜೆಗೆ ರೊಟ್ಟಿ ಅಂತೂ ನಮ್ಮ ಕಾವು ಮಾಡೋದತ್ತಳ್ರಿ.
ಸಾಕ್ ಹಾಕಿ ಎಡ್ತಾಳ ಗುಡಿ.
ಇವತ್ತ ಸುಮ್ ತೊಡೆ ಮಾಡಂದಿದ್ರಿ.
ಸಾಕ್ ಹಾಕ್.
ನಮ್ಮ ಕಾವುಗಂತೂ ಫುಲ್ ರೊಟ್ಟಿ ಬರ್ತಾವ್ರಿ. ನಮ್ಕ ಚಂದ ರೊಟ್ಟಿ ಮಾಡ್ತಾಳೆ, ಹಂಗಾಗಿ ಆಕಿನೇ ಮಾಡತ್ರಿ ಒಂದು ನಾಲ್ಕು ರೊಟ್ಟಿ ಸಂಜೆಗೆ ಬಿಸಿವು.
ಹಂಚ್ ಮೇಲೆ ಕೈ ಊರಂಗೆ.
ನಮ್ಮ ಕಾವು ಭೀ ಎರಡು ಕೈಲಿ ಹಾಕ್ಲಿಕ್ಕೆ ಬರತ್ತಲ್ಲ ರೊಟ್ಟಿ. ಅವಾಗ ಒಂದೇ ಕೈಲಿ ಹಾಕ್ದಿಲ್ಲ ಕಾವು ನೀ? ಹಾಂ, ಹೂವ ಅಂದ್ರೆ ರೊಟ್ಟಿ ಬಿಡಿಸಿದೀನಿ ಸಣ್ಣ ಈಗ.
ಅವಾಗ ಅಡಕನೆ ಅದು.
ಏ, ಎಷ್ಟು ಚಂದ ಐತಿ ರೊಟ್ಟಿ ಕಾವಂದು.
ಮನಾರ ಹಂಚಿನ ತುಂಬ ರೊಟ್ಟಿ ಮಾಡ್ಯಾಳ ಕಾವು.
ಪಟ್ನೆ ಹಂಚಿನ ಮೇಲೆ ಕೈ ಊರ್ಬೇಕು, ಭಾಳ ಚಂದ ಹೇಳ್ತಾವ ರೊಟ್ಟಿ.
ನೀವು ಊರ್ ತೋರ್ಸು ನಾವು.
ಏ.